ನಮಸ್ಕಾರ ಪ್ರಿಯ ವೀಕ್ಷಕರೇ, ಹಳೆ ಮೈಸೂರು ಒಕ್ಕಲಿಗರ ಭದ್ರಕೋಟೆಯನ್ನು ವಶಪಡಿಸ್ಕೊಳ್ಳೋದಕ್ಕೆ B J P J D S ಮೈತ್ರಿಕೂಟದ ಜೊತೆ Congress ಕಾಳಗವನ್ನೇ ಘೋಷಿಸಿದೆ. ಈ ಮೈತ್ರಿಕೂಟದ ಮಹತ್ವಾಕಾಂಕ್ಷೆಗೆ ತಿರುಗೇಟು ಕೊಡೋದಕ್ಕೆ ಖುದ್ದು Rahul Gandhi ಅವರ ಸಾರಥ್ಯದಲ್ಲಿ ಕುಮಾರಸ್ವಾಮಿಯವರೇ ಸ್ಪರ್ಧೆ ನಡೆಸಿರುವ ಮಂಡ್ಯದಲ್ಲಿ ಪ್ರಚಂಡ ಶಕ್ತಿ ಪ್ರದರ್ಶನ ನಡೆಸುವುದರ ಮೂಲಕ ಸವಾಲನ್ನು ಹಾಕಿದೆ. ಅಂದರೆ ಶತಾಯಗತಾಯ ಹಳೆ ಮೈಸೂರಲ್ಲಿ Congress ಪ್ರಾಬಲ್ಯವನ್ನು ಸಾಧಿಸಿದರೆ ತಾವು ಮುಖ್ಯಮಂತ್ರಿ ಆಗಬೇಕನ್ನುವ ಕನಸಿಗೆ ಅದು ಪೂರಕ ಆಗುತ್ತೆ ಅನ್ನುವ ಮಹತ್ವಾಕಾಂಕ್ಷೆ DK Shivakumar ಅವರಿಗಿದ್ದರೆ, ಇತ್ತ ಕುಮಾರಸ್ವಾಮಿ ಅವರಿಗೆ ಅಲ್ಲಿ ಗೆಲ್ಲಲೇಬೇಕಾದಂತಹ ಅಳಿವು ಉಳಿವಿನ ಪ್ರಶ್ನೆ, ಅಸ್ತಿತ್ವದ ಪ್ರಶ್ನೆ ಆಗಿದೆ. ಹಾಗಾದರೆ ಮಂಡ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ? ಒಕ್ಕಲಿಗರ ಭದ್ರಕೋಟೆಯಾದಂತಹ ಹಳೆ ಮೈಸೂರಿನಲ್ಲಿ ಏನೆಲ್ಲ ಲೆಕ್ಕಾಚಾರಗಳು ನಡೆದಿವೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ನಾವು ದೃಶ್ಯಗಳನ್ನ ನೋಡ್ತಿದ್ದೀವಿ. Congress ನ ವರಿಷ್ಠ ನಾಯಕ Rahul Gandhi ಅವರ ರಂಗಪ್ರವೇಶದಿಂದಾಗಿ ಹಳೆ ಮೈಸೂರು ಒಕ್ಕಲಿಗರ ಪಾಳ್ಯದಲ್ಲಿ ಒಂದು ರೀತಿಯಲ್ಲಿ ಆ ನೆಲದಲ್ಲಿ ಭರ್ಜರಿ ಜಟಾಪಟಿಯ ಸಂಘರ್ಷದ ವಾತಾವರಣ ಉಂಟಾಗಿದೆ. ಈ ಶಬ್ದಗಳ ಬಳಕೆಯನ್ನು ನಾನು ಹೇಳಲೇಬೇಕಾಗಿದೆ. Rahul Gandhi ಅವರ ಸಾರಥ್ಯದಲ್ಲಿ ಮಂಡ್ಯದಲ್ಲಿ ಖುದ್ದು C M Siddaramaiah, D C M Shivakumar ಅವರು ಪ್ರಚಂಡ ಶಕ್ತಿ ಪ್ರದರ್ಶನ ನಡೆಸಿದ್ರು. ಕುಮಾರಸ್ವಾಮಿಯವ್ರನ್ನ ಶತಾಯಗತಾಯ ಸೋಲಿಸಲೇಬೇಕು ಎನ್ನುವ ಪಣ ತೊಟ್ಟು ಒಂದು ರೀತಿಯಲ್ಲಿ ಒಂದು ಸಂದೇಶವನ್ನು, ಖಡಕ್ ಸಂದೇಶವನ್ನು ರವಾನಿಸುವ ನಿಟ್ಟಿನಲ್ಲಿ ಇದು ಒಂದು ತಂತ್ರಗಾರಿಕೆಯ ಸಭೆಯಾಗಿ ಪರಿಣಮಿಸಿತು. ಹಾಗಾದರೆ ಶಿವಕುಮಾರ್ ಏನು ಹೇಳಿದರು? ಹಾಗಾದರೆ ಸಿ ಎಂ ಏನು ಹೇಳಿದರು? ಒಂದು ರೀತಿಯಲ್ಲಿ ಕುಮಾರಸ್ವಾಮಿಯವರ ವಿರುದ್ಧ direct attack, B J P J D S ಮೈತ್ರಿಕೂಟದ ವಿರುದ್ಧ ನೇರ ದಾಳಿ. ಅಂದರೆ ಜನರ ಹತ್ತಿರ ಅವರನ್ನ ಅವರ ವಿರುದ್ಧ ಎತ್ತಿ ಕಟ್ಟುವಂತಹ ಮತ್ತು ಕುಮಾರಸ್ವಾಮಿ ಅವರು ಕ್ಷೇತ್ರ ಬಿಟ್ಟು ಬಂದವರು, ಚನ್ನಪಟ್ಟಣದಲ್ಲಿ ಯಾರು ಗೆಲ್ಲಿಸಿ ಮುಖ್ಯಮಂತ್ರಿ ಮಾಡಿದ್ರೋ ಅಂಥ ಕ್ಷೇತ್ರವನ್ನು ಬಿಟ್ಟು ಮಂಡ್ಯಗೆ ವಲಸೆ ಬಂದಂತಹ ನಾಯಕನನ್ನು ಯಾಕೆ ಗೆಲ್ಲಿಸ್ತೀರಾ ಎನ್ನುವಂತಹ ಒಂದು ರೀತಿಯಲ್ಲಿ ಕಠಿಣ ಶಬ್ದಗಳನ್ನು ಬಳಸಿ ಕುಮಾರಸ್ವಾಮಿಯವರ ವಿರುದ್ಧ ಪ್ರಹಾರ ನಡೆಸಿದರು. ಅಂದರೆ ಈ ಒಂದು ಹೋರಾಟ ಲಾಜಿಕಲ್ ಎಂಡಿಗೆ ಹೋಗಲಿ, ಕುಮಾರಸ್ವಾಮಿಯವ್ರನ್ನ ಅಲ್ಲಿ ಅಲ್ಲಿ ಶತಾಯಗತಾಯ ಮಣಿಸಿದರೆ ಬರುವ ದಿನಗಳಲ್ಲಿ ಜೆ ಡಿ ಎಸ್ಸು ದುರ್ಬಲ ಆಗುತ್ತೆ ಅಥವಾ ಜೆ ಡಿ ಎಸ್ ಅಸ್ತಿತ್ವಕ್ಕೆ ಈ ಚುನಾವಣೆಯ ಫಲಿತಾಂಶ ಹೊಡೆತ ಬೀಳುತ್ತೆ ಅನ್ನುವಂತಹ ದೃಷ್ಟಿಯ ಮೂಲಕ ಅಲ್ಲಿ ಒಂದು ರೀತಿಯಲ್ಲಿ ದೊಡ್ಡ ಜಂಗಿ ಕುಸ್ತಿಯೇ ನಡೆಯುವಂತಹ, ರಾಜಕೀಯ ಜಂಗಿ ಕುಸ್ತಿಯೇ ನಡೆಯುವಂತಹ ವಾತಾವರಣ ನಿರ್ಮಾಣ ಆಗಿರೋದು ಇವತ್ತಿನ ಒಟ್ಟು Congress ಶಕ್ತಿ ಪ್ರದರ್ಶನದಿಂದ ನಮಗೆ ಮೇಲ್ನೋಟಕ್ಕೆ ಗೊತ್ತಾಯಿತು. ಈಗ ಶಿವಕುಮಾರ್ ಅವರ ರೋಷಭರಿತ ಮಾತುಗಳನ್ನ ನಾವು ನೋಡೋಣ.
ಈ ಭೂಮಿಲಿ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೇನೆ.
ನಾನು ಸಿದ್ದರಾಮಯ್ಯನವರು ನೀವೆಲ್ಲ ಸೇರಿ ನಮ್ಗೆ ಏನ್ ಶಕ್ತಿ ಕೊಟ್ಟಿದ್ದೀರಿ, ನಮ್ಮ ಅವಧಿಯಲ್ಲೇ ಈ ಮೇಕೆದಾಟು ಯೋಜನೆಯನ್ನ ನಾವು ಪ್ರಾರಂಭ ಮಾಡೇ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಮಾನ್ಯಶ್ರೀ ಮಾನ್ಯಶ್ರೀ ನಮ್ಮ ಶ್ರೀನಿವಾಸ್ ಅವರು JDS ನ ಮಾಜಿ ಶಾಸಕರು Congress ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರೇನ್ ದಡ್ರ? ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಸನದಲ್ಲಿ Rahul Gandhi ಅವರು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, J D S B team ಅಂತ ಹೇಳಿದ್ರು. ನಾನು ಯಾಕಪ್ಪ ಹಿಂಗ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ನಾನು ಪ್ರಶ್ನೆ ಮಾಡ್ತಾ ಇದ್ದೆ. ಸಿದ್ದರಾಮಯ್ಯನವ್ರ ಮೊನ್ನೆ ಜಗಳ ಮಾಡಿದೆ ನಾನು, ಯಾಕೆ ಇದನ್ನ ಹೇಳ್ಸಕ್ ಹೋದ್ರಿ ನೀವು ಅಂತ. ಇಲ್ಲ ಕಡೆ ಅವ್ರದ್ದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳಗಡೆ ಬಿ ಟೀಮ್ ಕಡೆ ಅಂತ ಅವ್ರು ಹೇಳಿದ್ರು. ಈಗ ಏನಾಯ್ತು, ಬಿ ಟೀಮ್ ಹೋಗಿ ಎರಡು ಸೇರಿ ಎ ಟೀಮ್ ಆಗ್ಬಿಟ್ಟಿದೆ, ಎ ಟೀಮ್ ಆಗ್ಬಿಟ್ಟಿದೆ. ಈ ಎ ಟೀಮ್ ಅನ್ನ ಮುಗಿಸುವಂತ ಕೆಲಸ ತಾವು ಮಾಡಬೇಕು. ಈಗ Rahul Gandhi ಅವರು ಮತ್ತೆ ಭಾರತಕ್ಕೆ ನ್ಯಾಯ ಯಾತ್ರೆಯನ್ನ ಮಾಡಿದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಈ ಮಂಡ್ಯಗೆ ಬೆಳಗ್ಗೆ ಸಾಯಂಕಾಲ ನಿಮಗೋಸ್ಕರ ದುಡಿಯುವಂತ ಒಬ್ಬ ಸ್ಥಳೀಕನಿಗೆ, ಒಬ್ಬ ಉದ್ಯಮಿಗೆ, ಇವತ್ತು ಒಬ್ಬ ರೈತನ ಮಗನಿಗೆ, ಇವತ್ತು ನಮ್ಮ ವೆಂಕಟರಮಣ ಗೌಡ ಚಂದ್ರು ಅವರಿಗೆ ಇವತ್ತು ಅವಕಾಶವನ್ನು ಮಾಡಿದ್ದಾರೆ. ಇವತ್ತು ಚಂದ್ರು ಅಲ್ಲ ಅಭ್ಯರ್ಥಿ, ಚಂದ್ರು ಅಲ್ಲ ಅಭ್ಯರ್ಥಿ, ಈ DK Shivakumar, ಈ ಸಿದ್ದರಾಮಯ್ಯ ಇಲ್ಲಿ ಅಭ್ಯರ್ಥಿ, ಮಲ್ಲಿಕಾರ್ಜುನ್ ಖರ್ಗೆ ಅಭ್ಯರ್ಥಿ, Rahul Gandhi ಅಭ್ಯರ್ಥಿ. ಇದನ್ನ ಗಮನ ಇಟ್ಕೊಳ್ಬೇಕು. ಇವತ್ತು ಜನತಾದಳ ಅಭ್ಯರ್ಥಿ ನಿನ್ ಜನ ಇರ್ಲಿಲ್ವೇನ್ರಿ? ನಿನ್ನ ಮುಖ್ಯಮಂತ್ರಿ ಮಾಡಿದಂತ ಜನ ಇರ್ಲಿಲ್ವಾ? ನಿನ್ಗೆ ಎಂ ಎಲ್ ಎ ಮಾಡಿದಂತ, ಎಂ ಪಿ ಮಾಡಿದಂತ ಜನ ಇರ್ಲಿಲ್ಲ? ಆ ಜನಕ್ಕೆ ದ್ರೋಹ ಮಾಡಿ ಇವತ್ತು ಈ ಜನರ ಮೇಲೆ ಕಿವಿ ಮೇಲೆ ಹೂವ ಇಡಬೇಕು ಅಂತ ಬಂದಿದ್ಯಾ? ಇದು ಸಾಧ್ಯ ಇಲ್ಲ. ಮೂರು ಸೀಟು ಬರ್ಕೊಳ್ಳಿ ನೀವು. ಹಾಸನ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಕೋಲಾರ, ಈ ನಾಲ್ಕು ಸೀಟ್ಗಳು Congress ಪಕ್ಷ ಗೆದ್ದೇ ಗೆಲ್ತದೆ. ಇಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ. ಆತ್ಮವಿಶ್ವಾಸದಿಂದ ಹೋಗಿ. ಹೆಣ್ಮಕ್ಳೇ, ನನ್ನ ಎಲ್ಲ ನನ್ನ ತಾಯಂದಿರಿಗೆ ನಿಮ್ಮ ಹೋರಾಟಕ್ಕೆ ನನ್ನ ಕೋಟಿ ನಮಸ್ಕಾರಗಳು. ನಿಮ್ಮ ಸ್ವಾಭಿಮಾನಕ್ಕೋಸ್ಕರ ನಿಮ್ಮ ಹೆಣ್ಮಕ್ಳು ನೀವು ಹೋರಾಟ ಮಾಡಿದ್ರಿ, ಗೋ ಬ್ಯಾಕ್ ಅಂತ ಹೇಳಿದ್ರೆ ಗೋ ಬ್ಯಾಕ್ ಮಂಡ್ಯದಿಂದ, ಕರ್ನಾಟಕದಿಂದಲೇ ಗೋ ಬ್ಯಾಕ್, ನಿಮ್ಮ ಪಾರ್ಟಿಯಿಂದಲೇ ಗೋ ಬ್ಯಾಕ್. ಆ ಕೆಲಸ.
ಖುದ್ದು ಸಿ ಎಂ ಕೂಡ ಹಿಂದೆ ಬೀಳಲಿಲ್ಲ. ಕುಮಾರಸ್ವಾಮಿ ಅವರು ಮಂಡ್ಯಗೆ ಯಾಕೆ ಬಂದರು? ಈ ಹಿಂದೆ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ತನ್ನ ಮಗನನ್ನೇ ಮಂಡ್ಯದಿಂದ ಗೆಲ್ಲಿಸಲು ಸಾಧ್ಯವಾಗದಂತಹ ಕುಮಾರಸ್ವಾಮಿ, ಆ ಸೂರ್ಯ ಎಷ್ಟು ಸತ್ಯವೋ ಕುಮಾರಸ್ವಾಮಿಯವರ ಸೋಲೂ ಅಷ್ಟೇ ಸತ್ಯ ಅನ್ನುವಂಥ ಶಬ್ದವನ್ನು ಸಿ ಎಂ ಬಳಸಿದ್ ನೋಡಿದ್ರೆ ಈ ಚುನಾವಣೆಯ ರೀತಿ ಇನ್ಯಾವ ಮಟ್ಟಕ್ಕಿದೆ ಅನ್ನೋದನ್ನು ನೀವೇ ಊಹಿಸಿ. ಈಗ ಸಿ ಎಂ ಪ್ರತಿಕ್ರಿಯೆ ನೋಡೋಣ.
ಮಂಡ್ಯದಲ್ಲಿ ನೂರಕ್ಕೆ ನೂರು ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ವೆಂಕಟರಮಣೇಗೌಡ ಗೆಲ್ತಕ್ಕಂಥದ್ದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಇವತ್ತೇನು ಅಭ್ಯರ್ಥಿಯಾಗಿದ್ದಾರೆ, ಅವ್ರ ಮಗನನ್ನೇ ಅಭ್ಯರ್ಥಿಯನ್ನಾಗಿ ಮಾಡಿದ್ರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು, ಆದರೂ ಕೂಡ ಸುಮಲತಾ ಗೆದ್ರು, ಕುಮಾರಸ್ವಾಮಿ ಮಗ ಗೆಲ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಗೆಲ್ಲಿಸ್ಲಿಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ ಅಂತಕ್ಕಂಥದ್ದನ್ನ ತಾವೆಲ್ಲ ತಿಳ್ಕೊಂಡಿದ್ದೀರಿ. ಆದ್ರಿಂದ ಈ ಬಾರಿ ಕುಮಾರಸ್ವಾಮಿಯವರು ಚನ್ನಪಟ್ಟಣದಿಂದ ಶಾಸಕರು, ಅವರು ಅಲ್ಲೇ ಗ್ರಾಮೀಣ ಲೋಕಸಭಾ ಕ್ಷೇತ್ರದಿಂದ ನಿಲ್ಬೋದಾಗಿತ್ತು. ಆದ್ರೆ ಅಲ್ಲಿ ನಿಲ್ಲಿಕ್ಕಾಗ್ದೇನೆ ಅಲ್ಲಿ ಸೋಲ್ತೀವಿ ಅಂತಕ್ಕಂಥ ಭಯದಿಂದ ಮಂಡ್ಯಕ್ಕೆ ಬಂದಿದ್ದಾರೆ. ಇಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ನಾನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಕುಮಾರಸ್ವಾಮಿಯವರನ್ನ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಸೋಲಿಸಿ ಅವರನ್ನು ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ನಾವು ನೋಡಿದ್ವಿ. ಇನ್ನು Rahul Gandhi ಅವರ ರಾಷ್ಟ್ರ ಮಟ್ಟದಲ್ಲಿ ಅವರು ಪ್ರಣಾಳಿಕೆಯಲ್ಲಿ ಕೊಟ್ಟಿರುವ ಮತ್ತು ರಾಜ್ಯ ಮಟ್ಟದಲ್ಲಿ ಕೊಟ್ಟಿರುವ ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಹಾಗೆಯೇ ರಾಷ್ಟ್ರದ ರಾಷ್ಟ್ರೀಯ ಪ್ರಣಾಳಿಕೆಯ ಸಂಗತಿಗಳ ಬಗ್ಗೆ ಅವರು ಮನವೊಲಿಕೆಯ ಮಾತುಗಳನ್ನ ಹೇಳಿದ್ರು. ಈಗ ಅವ್ರ ಪ್ರತಿಕ್ರಿಯೆ ಕೂಡ ನೋಡೋಣ.
जो नरेंद्र मोदी जी ने अरबपतियों के लिए किया, वही हम किसानों के लिए करने जा रहे हैं। किसानों का हम कर्जा माफ करेंगे नेशनल लेवल पर।
ನರೇಂದ್ರ ಮೋದಿ ಅವರು ಅವರ ಸ್ನೇಹಕೂಟಕ್ಕೆ ಏನು ಮ- ಅವರ ಸಾಲ ಮನ್ನಾ ಮಾಡಿದ್ರು, ಅದೇ ರೀತಿಯಲ್ಲಿ ರ್- ಈ ನಾ ಈ ರಾಷ್ಟ್ರದ ಎಲ್ಲ ರೈತರ ಸಾಲ ಮನ್ನಾ ಮಾಡುವಂಥದ್ದಕ್ಕೆ ನಾವು ಮುಂದಾಗ್ತಾ ಇದ್ದೇವೆ.
और किसानों की जो भी बीमा की क्लेम्स होंगी, इंश्योरेंस की क्लेम्स होंगी, उनको हम तीस दिन के अंदर सेटल करवा देंगे।
ನಿಮ್ಮ ವಿಮೆಯ ಹಣ ಯಾವುದೇ ಪರಿಸ್ಥಿತಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಮೂವತ್ತು ದಿನಗಳ ಒಳಗಾಗಿ ಅದನ್ನು ನಿಮಗೆ ಮಾನ್ಯತೆ ಕೊಡುವಂತಹ ಕೆಲಸ ನಾವು ಮಾಡಕ್ಕೆ ಮುಂದಾಗ್ತಾ ಇದ್ದೇವೆ.
आज karnataka में महिलाओं को दो हज़ार रुपए हर महीना मिलता है।
ಇವತ್ತು karnatakaದಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ಕೊಡುವಂಥ ಯೋಜನೆ ಜಾರಿಯಲ್ಲಿದೆ.
साल के चौबीस हजार रुपए आपको मिलते हैं।
ವರ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ.
महिलाएं देश के भविष्य की देखभाल करती हैं, नेक्स्ट जनरेशन की देखभाल करती हैं।
ಮಹಿಳೆಯರು ಈ ರಾಷ್ಟ್ರದ ಸೇವಕರಾಗಿ ಮುಂದಿನ ಪೀಳಿಗೆಯ ಒಂದು ಪೋಷಣೆ ಮಾಡುವಂಥವರಾಗಿದ್ದಾರೆ.
ಆದರೆ ಕುಮಾರಸ್ವಾಮಿ ಮಾತ್ರ ಸುಮ್ಮನಿಲ್ಲ, ಅವರೂ ಕೂಡ ಹಠಕ್ಕೆ ಬಿದ್ದಂತೆ ಮತ್ತು Congress ನ ಸವಾಲನ್ನು ಸ್ವೀಕಾರ ಮಾಡಿದ ಶೈಲಿಯಲ್ಲಿ ಇಡೀ ಜಿಲ್ಲೆಯಾದ್ಯಂತ, ಇಡೀ ಕ್ಷೇತ್ರಾದ್ಯಂತ ಒಂದು ಭರಾಟೆ ಪ್ರದರ್ಶನವನ್ನು, ಭರಾಟೆ ಶಕ್ತಿ ಪ್ರದರ್ಶನವನ್ನು, ಮಿಂಚಿನ ಸಂಚಲನವನ್ನು ಅವರು ನಡೆಸಿದ್ದಾರೆ. ಇವತ್ತು ಕೂಡ ಮಂಡ್ಯ ಜಿಲ್ಲೆಯ ಹಲವೆಡೆ ಅವರು ವ್ಯಾಪಕ ಪ್ರಚಾರವನ್ನು ನಡೆಸಿದರು. ಕುಮಾರಸ್ವಾಮಿ ಅವರಿಗೂ ಕೂಡ ಅಸ್ತಿತ್ವದ ಪ್ರಶ್ನೆ ಆಗಿದೆ. ಯಾಕೆಂದರೆ ಹಳೆ ಮೈಸೂರಿನಲ್ಲಿ ಜೆ ಡಿ ಎಸ್ಸು ಈ ಚುನಾವಣೆಯಲ್ಲಿ ಪರಾಭವಗೊಂಡು ದುರ್ಬಲ ಆದರೆ ಬರುವ ದಿನಗಳಲ್ಲಿ ಪಕ್ಷದ ಅಸ್ತಿತ್ವಕ್ಕೆ Congress ಸಿಂದ ಸಂಚಕಾರ ಬರುತ್ತದೆ ಎನ್ನುವ ಭೀತಿ, ಜೊತೆಗೆ ಆ ತಾವು ಪ್ರಭಾವಶಾಲಿ, ತಾವು ಶಕ್ತಿಶಾಲಿ ಅಂತ ತೋರಿಸ್ಕೋಬೇಕಾದರೆ ಲೋಕಸಭಾ ಚುನಾವಣೆಯಲ್ಲಿ ಅವರು ಗೆಲ್ಲಲೇಬೇಕು. ಹೀಗಾಗಿ ಅವರಿಗೂ ಕೂಡ ಅವರ ಪಕ್ಷದ ಅಸ್ತಿತ್ವದ ದೃಷ್ಟಿಯಿಂದ ಅಗ್ನಿ ಪರೀಕ್ಷೆ. ಅವರು ಬಂದಲ್ಲಿ ಹೋದಲ್ಲೂ ಕೂಡ Congress ತಮ್ಮನ್ನು ಮುಗಿಸೋದಕ್ಕೆ ಏನೆಲ್ಲ ಸಂಚು ಮಾಡ್ತಿದೆ ಅನ್ನೋದನ್ನು ಜನರಿಗೆ ಮಂದಟ್ಟು ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಕೆ ಆರ್ ಪೇಟೆನಲ್ಲೂ ಕೂಡ ಇವತ್ತು ನಡೆದಂಥ ಸಮಾವೇಶದಲ್ಲಿ BJP ಮತ್ತು ಜೆ ಡಿ ಎಸ್ ಜಂಟಿ ಸಭೆಯಲ್ಲೂ ಕೂಡ ಅವರು ಶಕ್ತಿ ಪ್ರದರ್ಶನವನ್ನು ನಡೆಸಿದರು. ಹೀಗಾಗಿ ಅಲ್ಲಿ BJP ಮತ್ತು ಜೆ ಡಿ ಎಸ್ ಈ ಮೈತ್ರಿಯ ಮತಗಳಾಗಿ ಪ ಅದು ರೂಪಾಂತರ ಆಗುವ ನಿಟ್ಟಿನಲ್ಲಿ ಅವರು ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಹಾಗಾದರೆ ಈ ಮೈತ್ರಿ ಒಂದು ವೇಳೆ ಮತಗಳಾಗಿ ಸಂಪೂರ್ಣವಾಗಿ ರೂಪಾಂತರ ಆದರೆ Congress ನ್ನು ಪರಾಭವಗೊಳಿಸಬಹುದು. ಜೊತೆಗೆ ಬರುವ ದಿನಗಳಲ್ಲಿ ಈ ಮೈತ್ರಿ ಗಟ್ಟಿಯಾದರೆ ರಾಜ್ಯ ವಿಧಾನಸಭೆಯಲ್ಲೂ ಕೂಡ ಸಂದರ್ಭ ಪರಿಸ್ಥಿತಿ ಹೇಗೆಲ್ಲ ಇರುತ್ತೋ ತಮಗೆ ಅನುಕೂಲ ಆಗ್ಬೋದು ಎನ್ನುವ ದೂರದೃಷ್ಟಿಯ ರಾಜಕಾರಣ ಕೂಡ ಇಲ್ಲಿ ನಿಚ್ಚಳವಾಗಿ ನಮಗೆ ಎದ್ದು ಕಾಣ್ತಾ ಇದೆ. ಈ ಎಲ್ಲ ಡೆವಲಪ್ಮೆಂಟ್ನಿಂದಾಗಿ ಖುದ್ದು Rahul Gandhi ಈ ಒಂದು ಹಳೆ ಮೈಸೂರು ಭಾಗದ ಹೃದಯ ಭಾಗ ಮಂಡ್ಯಕ್ಕೆ ಲಗ್ಗೆ ಹಾಕುವುದರ ಮೂಲಕ ಒಂದು ರೀತಿಯಲ್ಲಿ ಭರ್ಜರಿ ಕಾವೇರಿದ ವಾತಾವರಣ ಉಂಟಾಗಿದೆ. ಅಲ್ಲಿಯ ಜನ ಅಂತಿಮವಾಗಿ ಮತದಾರ ಪ್ರಭುಗಳು ಎತ್ತ ಒಲಿತಾರೋ ಅನ್ನೋದ್ರ ಮೇಲೆ ಇವರೆಲ್ಲರ ಭವಿಷ್ಯ ನಿಂತಿದೆ. ಇಲ್ಲಿ ಗೆದ್ದರೆ ತಾನೊಬ್ಬ ಒಕ್ಕಲಿಗ ಸಮುದಾಯದ ಬಲಿಷ್ಠ ನಾಯಕನಾಗಿ, ಪರ್ಯಾಯ ನಾಯಕನಾಗಿ ಹೊರಹೊಮ್ಮಿ ಬರುವ ದಿನಗಳಲ್ಲಿ ಮುಖ್ಯಮಂತ್ರಿ ಹುದ್ದೆ ಬರುವ ನಿಟ್ಟಿನಲ್ಲಿ ನನಗೆ ಅವಕಾಶ ಆಗುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಶಿವಕುಮಾರ್ದಾಗಿದೆ. ಒಟ್ಟಾರೆ ಬರುವ ದಿನಗಳನ್ನ ನಾವು ಕಾದು ನೋಡಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.